ಯಾಕೆ ಈ ಜಗತ್ತಿನಲ್ಲಿ ದುಃಖ ದುಃಖ ಯಾಕೆ ಅಂತ? ಕೇವಲ ನಾಲ್ಕು ಅಕ್ಷರದ ಶಬ್ದ ದುಃಖ ಯಾಕೆ ಅಂತ. ದುಃಖ ಯಾಕೆ ಅನ್ನುವ ಸಂಶೋಧನೆಗೋಸ್ಕರ ಬುದ್ಧ ಸಾಮ್ರಾಜ್ಯವನ್ನೇ ತ್ಯಾಗ ಮಾಡಿದ. ಬುದ್ಧನೂ ಮನೆಯನ್ನು ಬಿಟ್ಟಿದ್ದಾನ, ನಾವು ಮನೆ ಬಿಟ್ಟಿವಿ. ನಾವು ದುಃಖ ತಾಳ್ಕೊಳ್ಳಾರ್ದಕ್ಕೆ ಮನೆ ಬಿಟ್ಟಿವಿ. ಅವ ದುಃಖ ಅಂದ್ರೆ ಏನು, ಯಾಕ ಅಂತ ತಿಳ್ಕೊಳ್ಳೋಕೆ ಮನೆ ಬಿಟ್ಟ. ಇಷ್ಟೇ ವ್ಯತ್ಯಾಸ ಬುದ್ಧನಿಗೂ ನಮಗೆ. ದುಃಖ ಯಾಕೆ? ಹಿಂದೆ ಜನಕ ಮಹಾರಾಜ ಇದ್ದ, ದೊಡ್ಡ ಮಹಾರಾಜ. ಅಷ್ಟಾವಕ್ರ ಒಂದು ಸಣ್ಣ ವಯಸ್ಸಿನ ಹುಡುಗ, ಅವನನ್ನು ಸಿಂಹಾಸನದ ಮೇಲೆ ಕೂಡ್ರಿಸಿ ಮಹಾರಾಜ ತಾನು ಕೆಳಗೆ ಕುಳಿತು ಕೇಳ್ತಿದ್ದ, ಕಥಂ ಮುಕ್ತಿರ್ ಭವಿಷ್ಯತಿ. ಸಣ್ಣ ಹುಡುಗ ಜ್ಞಾನಿಗೆ ಮ್ಯಾಲ ಕೂಡಿಸಿ ಮಹಾರಾಜ ಕೆಳಗೆ ಕುಂತು ಕೇಳ್ತಿದ್ದ, ಯಾಕೆ ದುಃಖ ಆಗ್ತದೆ, ಮನುಷ್ಯ ಆನಂದವಾಗಿ ಹೆಂಗಿರೋದು? ಹನ್ನೆರಡನೆಯ ಶತಮಾನದ ಶರಣರು ಮಹಾರಾಜ ಎಲ್ಲವನ್ನ ತ್ಯಾಗ ಮಾಡಿ ಕಾಶ್ಮೀರದಿಂದ ಬಂದ ಮೋಳಿಗೆಯ ಮಾರಯ್ಯ. ಹನ್ನೆರಡನೆಯ ಶತಮಾನದ ಶರಣರ ಅನುಭವ ಮಂಟಪ. ಅವನ ಚಿಂತನೆ ಎಷ್ಟು ಅದ್ಭುತ. ಸಾವಿನ ಸಂಗಡವಾರು. ಪ್ರಶ್ನೆ ಮಾಡ್ತಾನೆ, ಇಷ್ಟೆಲ್ಲ ಮಾಡಿವೆಲ್ಲ, ಸಾವಿನ ಸಂಗಡವಾರು ನಿಷ್ಕಳಂಕ Mallikarjuna. Who will cry when you die? ಸಾವಿನ ಸಂಗಡವಾರು. ನೀ ಸತ್ತ ಮೇಲೆ ನಿನ್ನ ಮಕ್ಕಳು ನೀ ಮಾಡಿದ ಪ್ರಾಪರ್ಟಿಯೊಳಗೆ ಪಾಲು ಕೇಳಲಿಕ್ಕೆ ಬಂದರೆ ಹೊರತು ನೀ ಮಾಡಿದ ಪಾಪಕ್ಕೆ ಆ ಮಕ್ಕಳು ಪಾಲು ಕೇಳಕ್ಕೆ ಬರಲಿಲ್ಲ. ಪ್ರಾಪರ್ಟಿ ಪಾಲು ಕೇಳೋ ಮಕ್ಕಳದಾರೆ ಹೊರತು ನೀ ಮಾಡಿದ ಪಾಪಕ್ಕೆ ದುಃಖಕ್ಕೆ ಯಾರು ಪಾಲು ಕೇಳ್ತಾರೆ ಹೇಳಿ? ನನಗಾದ ದುಃಖವನ್ನು ಯಾರಾದರೂ ಪಾಲ್ಯ ಹಂಚ್ಕೊಳ್ಳಿಕ್ಕೆ ಸಾಧ್ಯ ಐತೇನು? ಸಂತೋಷವಾಗಿದ್ದಾಗ ಎಲ್ಲರೂ ನಮ್ಮ ಜೊತೆಗಿರ್ತಾರೆ, ದುಃಖದಿಂದ ಇದ್ದಾಗ ನಮ್ಮ ಜೊತೆ ಯಾರು ಇರ್ತಾರೆ? ನಾವು ಅಂತೀವಲ್ಲ, ನಮ್ಮ ಕಷ್ಟದ ಕಾಲಕ್ಕೆ ದುಃಖದ ಕಾಲಕ್ಕೆ ನಮಗೆ ಯಾರೂ ಆಗಲಿಲ್ಲರಿ ಅಂತ. ಸುಮ್ಮನೆ ವಿಚಾರ ಮಾಡಿ, ನೀವು ಸಂತೋಷವಾಗಿದ್ದಾಗ ನಿಮ್ಮ ಕೈಯ ಹತ್ತು ಬೆರಳುಗಳು ಚಪ್ಪಾಳೆ ತಟ್ತವೆ.
ಅದೇ ದುಃಖ ಇದ್ದಾಗ ನಿಮ್ಮ ಕೈ ಒಂದೇ ಬರಳು ಬಂದು ಕಣ್ಣೀರು ಒರೆಸ್ಕೊಂತದೆ. ಅಂದ್ರೆ ನೀನು ಸಂತೋಷವಾಗಿದ್ದ ದುಃಖದಾಗಿದ್ದಾಗ ನಿನ್ನ ಕೈ ಬೆರಳು ನಿನ್ನ ಕಣ್ಣೀರು ಒರೆಸಕ್ಕೆ ಬರುವುದಿಲ್ಲ ಅಂದ್ರೆ ಮಂದಿ ಬರ್ತಾರೆ ಅನ್ನುವ ಭರವಸೆ ಯಾಕೆ ಬೇಕು ಮನುಷ್ಯಾಗ? ಅದನ್ನಿಟ್ಟುಕೊಂಡು ಬದುಕುವುದು ಯಾಕೆ? ದುಃಖ ಇದೆ, ಆದರೆ ಇದರಿಂದ ಮುಕ್ತನಾಗುವುದು ಹೇಗೆ? ಇದನ್ನು ಎಲ್ಲರೂ ಇದನ್ನು ಚಿಂತನೆ ಮಾಡಿದ್ರು. ಮನುಷ್ಯ ಯಾಕೆ ದುಃಖ ಮಾಡ್ಕೊತಾನ, ಯಾಕೆ ಚಿಂತೆ ಮಾಡ್ತಾನ, ಯಾಕೆ ನಿರಾಶೆಗೊಳಗಾಗ್ತಾನ? ಅಲ್ಲ, ಈ ಜಗತ್ತು ಎಷ್ಟು ಅದ್ಭುತವಾಗಿಟ್ಟಾನ ದೇವರು. ನೀ ಕೇಳಿದ್ದು ನೀರಡಿಕೆ ಆಗಿದ್ದು ಕೇಳಿದ್ದು ಒಂದು ಕಪ್ ನೀರ, ನೀ ಕೇಳಿದ್ದು ಒಂದು ಕಪ್ ನೀರ, ಆದ್ರೆ ನಿನ್ನ ನೀರಡಿಕೆ ಹಿಂಗಿಸ್ಲಿಕ್ಕೆ ತುಂಗೆಯನ್ನೇ ನಿಮ್ಮ ಊರು ಮುಂದೆ ಹರಿಶಾನಲ್ಲ, ಇನ್ಯಾಕೆ ಅಳುವುದು ಹೇಳಿ? ನಾನು ಕೇಳಿದ್ದು ಒಂದು ತುತ್ತು ಅನ್ನ, ನಮ್ಮ ಮನ್ಯಾಗ ನಾಲ್ಕು ಕ್ವಿಂಟಲ್ ತಂದಿಳಿಸ್ಯಾಳ ಭೂಮಿ ತಾಯಿ, ಯಾಕೆ ದುಃಖ ಮನುಷ್ಯನಿಗಿನ್ನು? ನಾನು ಭಗವಂತನಿಗೆ ಕೇಳಿದ್ದು ನನ್ನ ಮನೆ ಕತ್ಲಿ ಆರ್ಸಕ್ಕೆ ಒಂದು ಪಣತಿ ದೀಪ, ಆದರೆ ದೇವ ಹಚ್ಚಿದ್ದು ಸೂರ್ಯ ಚಂದ್ರರೆಂಬ ಆರದ ದೀಪಗಳನ್ನೇ ಆಕಾಶದಲ್ಲಿ ತೇಲಿಬಿಟ್ಟ. ಆದರೂ ದುಃಖ ಮುಗಿಲಿಲ್ಲ ಮನುಷ್ಯನಿಗೆ. ಯಾಕೆ ಜೀವನದಲ್ಲಿ ಇಷ್ಟು ದುಃಖ, ಚಿಂತೆ, ನೋವು, ನಿರಾಶೆಗಳು? ಇದರಿಂದ ಹೇಗೆ ಮುಕ್ತನಾಗಬೇಕು ಮನುಷ್ಯ? ನಾ ಬ್ಯಾಡಂದ್ರೂ ಸಹಿತ ಅವು ಬಂದು ನಮಗೆ ಆಕ್ರಮಣ ಮಾಡ್ತಾವಲ್ಲ. ಈಗ ಯಾರೋ ಒಬ್ಬರು ನಮಗೆ ಆಗ್ಲಾರ್ದವ್ರು ಒಂದು ಮಾತು ಅಂದಿರ್ತಾರೆ, ನಾವು ಮರಿಬೇಕಂತ ಎಷ್ಟು ಪ್ರಯತ್ನ ಮಾಡ್ತೀವಿ, ಆದರೂ ಬಂದು ನಮ್ಮ ಮನಸ್ಸಿನೊಳಗೆ ಘಾಸಿ, ಮನಸ್ಸಿಗೆ ಆ ಮಾತು ಘಾಸಿಗೊಳಿಸ್ತದಲ್ಲ, ಹೆಂಗೆ ಮರೆಯುವುದು? ಯಾರೋ ನಮಗಾಗದವರು, ನಮಗಾಗುವಂಥವ್ರು ಸಾವು ಘಟಿಸ್ತದೆ. ಯಾರೋ ಒಬ್ಬ ವ್ಯಕ್ತಿ ನಮಗಾಗದಂಥವರು ಯಾವುದೋ ಒಂದು ಶಬ್ದವನ್ನು ಆಡ್ತಾರೆ, ಆ ಶಬ್ದ ನಮ್ಮ ಮನಸ್ಸನ್ನು ಎಷ್ಟು ಘಾಸಿಗೊಳಿಸ್ತದಲ್ಲ. ಆಡಿದ ವ್ಯಕ್ತಿ ಇಲ್ಲ, ಆದರೆ ಆಡಿದ ಮಾತು ಮನಸ್ಸಿನೊಳಗಳದೈತಲ್ಲ, ಇದರಿಂದ ಮುಕ್ತನಾಗುವುದು ಹೇಗೆ ಮನುಷ್ಯ? ಯಾರೋ ಒಬ್ಬರು ತೀರಿ ಹೋಗಿದ್ದಾರೆ ನಮಗಾಗುವಂಥವರು, ತಂದೆಯೋ ತಾಯಿಯೋ ಅಣ್ಣ ತಮ್ಮ ಮಗ, ಅದರ ನೆನಪನ್ನು ಮರೆಯುವುದೇ ಹೇಗೆ ಮನುಷ್ಯ? ದುಃಖಂತೂ ಆಗ್ತದಲ್ಲ. ಯಾರೋ ಒಬ್ಬ ವ್ಯಕ್ತಿ ಆಡಿದ ಮಾತು ಎಂದೋ ಆಡಿದಾರೆ, ಹತ್ತು ವರ್ಷದ ಹಿಂದೆ ಒಂದು ಶಬ್ದ ಹೇಳಿರ್ತಾರೆ, ನಮಗೆ ಅಂದಿರ್ತಾರೆ ಅವರು. ಈಗ ತಾಯಂದಿರು ಅನ್ನೋದಿಲ್ಲ, ಏನಂತೀರಿ ಅಂದ್ರೆ ನಿಮ್ಮ ನಿಮ್ಮ ನಿಮ್ಮೊಳಗೆ ಮಾತಾಡ್ತಿರ್ತೀರಿ ನೀವು, ನಾ ಹತ್ತು ವರ್ಷ ಆತು ನಮ್ಮ ತವ್ರ ಮನೆ ಕಟ್ಟಿ ಹತ್ತಿಲ್ಲ ನಾನು, ಯಾಕಂದ್ರೆ ನಮ್ಮ ಅಣ್ಣ, ಅಣ್ಣನ ಹೆಂಡತಿ, ಅವ್ವ, ಅಪ್ಪ, ತಮ್ಮ ಏನೋ ಒಂದು ಮಾತಾಡಿರ್ತಾರೆ.
ಅಂದ್ರೆ ಹತ್ತು ವರ್ಷದಿಂದ ಆಡಿದ ಮಾತು ತಲೆಯಾಗ ಇಟ್ಕೊಂಡು ನಾವೇನಂತಿರ್ತೀವಿ, ಹತ್ತು ವರ್ಷ ಆತು ನಾನು ಅವ್ರ ತವ್ರ ಮನೆ ಹೊಸ್ತಲ ತುಳ್ದಿಲ್ಲ ಅಂತ ಇವ್ರು ಅಂತಿರ್ತಾರೆ, ಅವ್ರ ತವ್ರ ಮನೆಯವ್ರು ಅಂತಿರ್ತಾರೆ ಭಾಳ ಚಲೋ ಆತು ನಮ್ಮ ಹತ್ತು ಹೊಸ ಸೀರೆ ಉಳ್ದು ಅದು ಬರ್ಲಾರ್ದಕ್ಕಂತ ಅವ್ರು ಅಂತಿರ್ತಾರೆ. ಅಂದ್ರೆ ಎಂದೋ ಹತ್ತು ವರ್ಷದ ಹಿಂದೆ ಆಡಿದ ಒಂದು ಮಾತು ಇಂದು ಬಂದು ನನಗೆ ಕುಂತು ಘಾಸಿಗೊಳಿಸಕತ್ತೈತೆಲ್ಲ. ಇದರಿಂದ ಹೆಂಗೆ ದೂರ ಆಗಬೇಕು ಮನುಷ್ಯ? ಈಗ ನಾವು ನಮ್ಮ ಮನೆ ಮಗ್ಗಲ್ದವ್ರು ನಮಗೆ ಭಾಳ ಕೆಟ್ಟದ್ದು ಮಾಡ್ಯಾರ, ಕೆಟ್ಟದ್ದು ಮಾತಾಡ್ತಾರಂದ್ರೆ ಓಣಿ ಚೇಂಜ್ ಮಾಡ್ಬೋದು, ಊರು ಬದಲು ಮಾಡ್ಬೋದು. ಆದ್ರೆ ರಾತ್ರಿ ನಿಮ್ಮ ಮಕ್ಕೊಳಕ್ಕೆ ಹೋದಾಗ ನೂರು ಮಂದಿಯೊಳಗೆ ತೊಂಬತ್ತೊಂಬತ್ತು ಮಂದಿ ಪ್ರೀತಿ ಮಾಡೋರಿದ್ರೆ ಅವ್ರು ಬಂದಿಲ್ಲ, ಯಾರು ಒಬ್ರು ಟೀಕಾ ಮಾಡಕತ್ತಾನ ಅವನ ಬಂದು ಕೂಡ್ತಾ ಕಾಡ್ತಾನಲ್ಲ. ನೀವು ಇವನ್ನೆಲ್ಲ ಮರಿಬೇಕಂತ ಪೂಜಾದ ಕೋಲಾಗಿ ಹೋಗಿ ಕಣ್ಣು ಮುಚ್ಕೊಂಡು ಕುಂತೀರಿ. ಯಾರು ಧ್ಯಾನ ಮಾಡ್ಬೇಕಂತ? ದೇವ್ರದ್ದು. ಆದ್ರೆ ನಿಮ್ಮ ಧ್ಯಾನದಾಗ ಬಂದವ್ರು ಯಾರು? ಯಾರಿಗೆ ಬ್ಯಾಡ್ ಅಂದಿರಿ ಅವ ದೇವ್ರಕ್ಕಿಂತ ಮೊದಲು ಪ್ರತ್ಯಕ್ಷ ಆಗಿರ್ತಾನೆ, ಬಂದು ಅಲ್ಲಿ ಕಾಡ್ತಾನಲ್ಲ. ಇದರಿಂದ ಹೆಂಗೆ ಮುಕ್ತನಾಗಬೇಕು ಮನುಷ್ಯ? ಗೀತೆ ಇದನ್ನು ಬಹಳ ಸುಂದರವಾಗಿ ವಿಶ್ಲೇಷಣೆ ಮಾಡ್ತದೆ. ವಿಷಯ ವಿನಿವರ್ತಂತೆ ನಿರಾಹಾರಸ್ಯ ದೇಹಿನಃ. ವ್ಯಕ್ತಿ ಮಾತಾಡ್ಯಾನ ಅದರಿಂದ ದೂರ ಆಗಬಹುದು, ಆದರೆ ವ್ಯಕ್ತಿ ಮಾತಾಡಿದ ಮಾತು ಬಂದು ಕಾಡ್ತಿರ್ತಾವಲ್ಲ, ಹೆಂಗೆ ಮಾಡಬೇಕು? ಈಗ ಒಂದು ಹುಡುಗದಾನ, ಒಂದು ಹುಡುಗಿಯನ್ನು ಇಷ್ಟಪಟ್ಟಿರ್ತಾನಂತ. ಆ ಹುಡುಗಿ ಮದುವೆಯಾಗಿ ತಿರುಗಿ ಎರಡು ಮಕ್ಕಳಾಗಿರ್ತಾವೆ. ಇವ ಊರು ತುಂಬ ಗಡ್ಡ ಗಿಡ್ಡ ಬಿಟ್ಕೊಂಡು ಅಡ್ಡಾಡ್ತಿರ್ತಾನೆ. ಇದು ಒಂದು ರೋಗ. ಇದು ಈ ನೀವು ಹಳ್ಳ್ಯಾಗ ಅಂತಿರ್ತೀರಲ್ಲ, ಅದಕ್ಕೇನಂತೀರಿ, ಬಹಳ ಹರಡ್ತಿರ್ತೈತಲ್ಲ, ಮಲೇರಿಯಾ ಅಂತೀರಿಲ್ಲ, ಇದಕ್ಕೆ ಲವೇರಿಯಾ ಅಂತಾರೆ. ಇದು ಒಂಥರ ರೋಗ, ಇದು ಸಾಂಕ್ರಾಮಿಕ ಇದು. ಅಲ್ಲ, ಅವನಿಗೆ ಆ ಹುಡುಗಿ ತಿರುಗಿ ಮದುವೆಯಾಗಿ ಎರಡು ಮಕ್ಕಳಾದರೂ ದೂರ ಹೋಗ್ಯಾಳಾದ್ರೆ ಕಣ್ಣಾಗ ಆಕೆಯ ರೂಪ ಇನ್ನೂ ಮರಿಲಿಕ್ಕಾಗುವಲ್ದು. ನೀವು ಕೇಳ್ರೆ ಹುಡುಗ ಯಾಕೋ ಹಿಂಗ್ಯಾಕ, ಓ ಮೇರಾ ಪೈಲಾ ಪ್ಯಾರ್ ಥಾ. ನೀವು ಸುಮ್ಮನೆ ವಿಚಾರ ಮಾಡ್ರಿ, ಮನುಷ್ಯ ಎಷ್ಟು ಅಜ್ಞಾನದಲ್ಲಿ ಬೀಳ್ತಾನ ಅಂದ್ರೆ, ಎಲ್ಲೋ ಹಾದಿಯಲ್ಲಿ ಹೋಗುವಾಗ ಒಂದು ಹುಡುಗ ಒಂದು ಹುಡುಗಿಯನ್ನು ನೋಡಿದ ಪ್ರೇಮ ಮೊದಲ ಪ್ರೇಮವೋ, ಅಥವಾ ಹತ್ತು ದೇವರಿಗೆ ಹರಕೆ ಹೊತ್ತು ನನ್ನನ್ನು ಈ ಹತ್ತು ಹತ್ತು ದೇವರಿಗೆ ಹರಕೆ ಹೊತ್ತು ನನ್ನನ್ನು ಭೂಮಿಗೆ ತಂದು ಭೂಮಿಗೆ ಬಿದ್ದಾಗ ನನ್ನ ಕಣ್ಣಾಗ ಕಣ್ಣಿಟ್ಟು ನೋಡಿ ನನ್ನ ಮಗ ದೊಡ್ಡವಾಗಬೇಕಂತೂ ಹರಿಸಿದ ತಾಯಿಯ ನೋಟ ಮೊದಲ ಪ್ರೇಮವು ಅನ್ನೋದು ನಾನು ವಿಚಾರ ಮಾಡಬೇಕಲ್ಲ ಒಂದು ಕ್ಷಣ.
ಹಾಗೆ ಒಂದು ದುಃಖ ನೋವು ಕೊಡುತ್ತೆ, ಒಂದು ರೂಪ ಮನುಷ್ಯನಿಗೆ ನೋವು ಕೊಡುತ್ತದೆ, ಮರಿಲಿಕ್ಕಾಗೋದಿಲ್ಲ. ಒಂದು ಶಬ್ದ ಮನಸ್ಸಿಗೆ ಅಷ್ಟು ನೋವು ಕೊಡುತ್ತದೆ, ಮರಿಲಿಕ್ಕಾಗೋದಿಲ್ಲ. ವ್ಯಕ್ತಿಯಿಂದ ದೂರ ಆಗಬಹುದು, ಆದರೆ ವ್ಯಕ್ತಿ ಆಡಿದ ಶಬ್ದ ಹೆಂಗೆ ಮರಿಬೇಕ ಮನುಷ್ಯ? ರೂಪದಿಂದ ದೂರ ಆಗಬಹುದು, ರೂಪ ಮನಸ್ಸಿನೊಳಗೆ ಕುಂತು ತಾಪ ಮಾಡ್ತೈತಲ್ಲ, ಇದರಿಂದ ಹೇಗೆ ಮುಕ್ತನಾಗಬೇಕು? ಯಾರೋ ನಮಗ ಆಗುವಂಥವ್ರು, ಅತ್ಯಂತ ಇಷ್ಟಪಟ್ಟವರು ತೀರ್ಕೊಂಡಿರ್ತಾರೆ, ತಾಪ ಆಗ್ತದಿಲ್ಲ ಮನುಷ್ಯನಿಗೆ. ಈಗ ಮದುವೆ ಇರ್ತದೆ, ಮದುವೆಯೊಳಗೆ ಈ ಫೋಟೋ ಶೂಟ್ ಅಂತ ಮಾಡ್ತಾರೆ ನೋಡ್ರಿ, ನೀವೆಲ್ಲ ಕುಂದ್ರಿಸಿರ್ತಾರೆ, ಎಲ್ಲ ಮದುವೆ ಮುಗಿತೈತಿ, ಫ್ಯಾಮಿಲಿ ಫೋಟೋ ತಕ್ಕೊಂತಿರ್ತಾರೆ. ಅವಾಗ ಎಲ್ಲರೂ ಕೂಡ್ರಿ ಅಂತ ಅದು ಅಜ್ಜನ ಕುಂದ್ರಿಸಿದ್ರು. ಅಜ್ಜನ ಕುಂದ್ರಿಸಿ ಮೊಮ್ಮಗ, ಸೊಸಿ, ಸ್ವಸ್ಥರು, ಮಕ್ಕಳೆಲ್ಲ ಕುಂತರು. ಅವ photographer smile please smile please ಅಂತ ಅವ ಅಂತಿದ್ದ. ಇವ ಸ್ಮೈಲ್ ಈ ಮುದುಕಗೊಂದು ಮೈಲ್ ಇತ್ತು ಅವನಿಗೆ, ಅದು ಅಳತಿತ್ತು ಮುದುಕ. ಎಲ್ಲ ಮೊಮ್ಮಕ್ಕಳಿಗೆ ಆಶ್ಚರ್ಯ, ಅಲ್ಲ ಮದುವೆ ಸಂಭ್ರಮ ಎಷ್ಟು ಚಲೋ ಐತಿ, ಅಜ್ಜ ಯಾಕೆ ಅಳಾಕತ್ತಿ ಅಜ್ಜ ಅಂತ ಕೇಳಿದ್ರು ಅವರು. ಅಲ್ಲ ಎಷ್ಟು ಚಲೋ ಎಲ್ಲ ಮಕ್ಕಳು ಮೊಮ್ಮಕ್ಕಳು ಮದುವೆ ಐತಿ, ಮುದಿಕೊಂದಿದ್ರೆ ಎಷ್ಟು ಚಂದಿತ್ತು ಫೋಟೋ ತೆಗೆಸ್ಕೊಳ್ಳಾಗದು. ಅದು ಮುದಿಕ್ ಹೋಗಿ ಹತ್ತು ವರ್ಷ ಆಗಿತ್ತದು. ಆಕೆ ಅಲ್ಲಿಂದ ಕರೆಯಾಕತ್ತಿದ್ಲು, come soon I am waiting for you. ಹ್ಞೂ ಎಷ್ಟು ಜಾಬಾದಿದಿ ನೀನು, ಜಾಬಾದಿ ಅಂದ್ರೆ ಗೊತ್ತಾಗುತ್ತಿಲ್ಲ ನಿಮ್ಮ ಕಡೆ, ಬೆರಿಕೆದಿ. ಅಲ್ಲಿ ಮೊದಲು ಯಜ್ಞ ಕುಂಡ ಸುತ್ತುವಾಗಿ ಏಳೇಳು ಜನ್ಮಕ್ಕಂತ ಹೇಳಿ ನನಗೆ ಮೊದಲ ಕಳಿಸಿಕೊಟ್ಟು ನೀ ಆರಾಮ್ ಉಳ್ದಿ. ಅಲ್ಲಿ ಮುದಿಕ್ ಹೋಗಿ ಹತ್ತು ವರ್ಷ ಆಗೈತಿ, ಅದರ ನೆನಪು ಎಷ್ಟು ಚಲೋ ಇದ್ರಾಗ ಬಂದು ಕಾಡಿ ದುಃಖ ಕೊಡಕತ್ತೈತೆಲ್ಲ, ಇದು ಹೇಗೆ ಮಾಡಬೇಕು? ವಿಷಯ ವಿನಿವರ್ತಂತೆ ನಿರಾಹಾರಸ್ಯ ದೇಹಿನ. ವಿಷಯಗಳಿಂದ ಬಹಳ ದೂರ ಆಗ್ಬೋದು, ಸರಳ ಐತಿ, ಆದ್ರೆ ವಿಷಯಗಳ ರಸ ಎದೆಯೊಳಗೆ ಕುಂತು ಮನದೊಳಗೆ ಕುಂತು ತಾಪ ಕೊಡ್ತೈತೆಲ್ಲ, ಇದರಿಂದ ಹೇಗೆ ಮುಕ್ತನಾಗಬೇಕು, ಇದರ ಈ ದುಃಖದಿಂದ ಹೇಗೆ ದೂರನಾಗುವುದು, ಈ ಚಿಂತೆಯಿಂದ ಹೇಗೆ ದೂರ ಆಗಬೇಕನ್ನುವುದೇ ಋಷಿಯ ದರ್ಶನ ಇದು. ನನಗೊಬ್ಬ ವ್ಯಕ್ತಿ ಮಾತಾಡ್ತಿದ್ನಂದ್ರೆ ಆ ವ್ಯಕ್ತಿಯಿಂದ ದೂರ ಆಗ್ಬೋದು, ಈ ಓಣಿ ಅವ್ರ ಮನೆ ಬಗ್ಗಲ್ ಬಿಟ್ಟು ಇನ್ನೊಂದು ಓಣಿಗೆ ಹೋಗಿ ಇರ್ಬೋದು, ಆದ್ರೆ ಅವನು ಆಡಿದ ಮಾತುಗಳಿಂದ ಹೇಗೆ ಮುಕ್ತನಾಗುವುದು? ಯಾವುದೋ ಒಬ್ಬ ವ್ಯಕ್ತಿಯ ಸಾವು ನನ್ನ ಜೀವನದೊಳಗೆ ನೋವು ಕೊಡಕತ್ತೈತೆಲ್ಲ, ವ್ಯಕ್ತಿ ಇಲ್ಲ ಆದ್ರೆ ಸಾವಿನ ಘಟನೆಯ ನೆನಹು ಮನದಲ್ಲಿದ್ದ ತಾಪ ಕೊಡಕತ್ತೈತೆಲ್ಲ, ಇದರಿಂದ ಹೇಗೆ ಮುಕ್ತನಾಗುವುದು? ಯಾವಾಗ ಈ ಮನಸ್ಸು ಹಿಂದಿನ ವಿಷಯಗಳನ್ನು ನೆನೆದು ನೆನೆದು ತಾಪ ಮಾಡ್ಕೊಳ್ಳೋದು ಬಿಡ್ತೈತಿ, ದುಃಖ ಮಾಡ್ಕೊಳ್ಳೋದು ಬಿಡ್ತೈತಿ, ಚಿಂತೆ ಮಾಡೋದು ಬಿಡ್ತೈತಿ. ಇದು ಈ ದೇಶದ ಋಷಿಗಳ ಚಿಂತನೆ ಇದು. ಹೌದಲ್ಲ, ನಮಗೆಲ್ಲ ತಾಪಾಗಿದ್ದ ಎದಕ್ಕೆ ಅಂದ್ರೆ ಹಿಂದಿಂದ ಭಾಳ ನೆನೆಸ್ಕೊಂಡು ನೆನೆಸ್ಕೊಂಡ ತಾಪ ಮಾಡ್ಕೊಂತೀವಿ. ಈಗೆಲ್ಲ ಒಬ್ಬ ಭಾಳ ಕಷ್ಟಪಟ್ಟು ದುಡ್ದಿರ್ತಾನೆ, ಭಾಳ ಚಲೋ ಆಗಿರ್ತಾನೆ, ದೊಡ್ಡ ಮನೆ ಹಾಕಿಸಿ ಮೊದಲು ಗುಡಿಸಲ್ನಾಗಿರ್ತಾನೆ, ಏನು ಉಣ್ಣಕ್ಕೆ ರೊಟ್ಟಿ ಗಿಟ್ಟಿ ಏನು ಇರುವುದಿಲ್ಲ, ಅಷ್ಟು ಭಿಕ್ಷೆ ಬೇಡಿ ಉಣ್ತಿರ್ತಾನೆ. ಈಗೆಲ್ಲ ದೊಡ್ಡ ಮನೆ ಕಟ್ಟಿಸಿ ಡೈನಿಂಗ್ ಟೇಬಲ್ ಮೇಲೆ ಹೋಳಿಗೆ ಇಟ್ಟುಕೊಂಡು ಎಲ್ಲ ಸ್ನೇಹಿತರು ಕರ್ಕೊಂಡು ಕುಂತು ಊಟ ಮಾಡ್ಬೇಕನ್ನುವಾಗ ಸ್ನೇಹಿತರಂತಾರೆ, ಏನು ಕಷ್ಟಪಟ್ಟು ಮ್ಯಾಲೆ ಬಂದೆಪ್ಪ ಅಂತ, ಇಷ್ಟಂದ್ರೆ ಸಾಕು, ಇಲ್ಲ ಮೊದಲು ಭಾಳ ತಾಪಿತ್ತು, ಹೋಳಿಗೆ ಊಟ ಐತಿ, ಉಣ್ಣೋದು ಬಿಡಿಸಿ ಕಣ್ಣೀರು ತರ್ಸಕತ್ತೈತೆ. ಇಲ್ಲ ಮೊದಲು ಭಾಳ ತ್ರಾಸೈತಿ ನನಗೆ, ರೊಟ್ಟಿಗೆ ಸಹಿತ ಗತಿ ಅಲ್ಲಿ, ಈಗ ಹೋಳಿಗೆ ಐತಿ ಉಣ್ಣೋದು ಬಿಟ್ಟಾನ ರೊಟ್ಟಿದ ನೆನಪು ಮಾಡಿಕೊಂಡು ತಾಪ ಮಾಡಾಕತ್ತೈತಿ. ಅಂದ್ರೆ ವಿಷಯ ವ್ಯಕ್ತಿಗಳಿಂದ ದೂರ ಆಗುವುದು ಸಹಜ ಐತಿ, ಆದ್ರೆ ವಿಷಯದ ರಸ ಒಳಗೆ ಕುಂತು ಮನುಷ್ಯನಿಗೆ ಘಾಸಿಗೊಳಿಸ್ತೈತಲ್ಲ, ಇದರಿಂದ ಹೆಂಗೆ ಮುಕ್ತನಾಗೋದು, ಇದರಿಂದ ಹೆಂಗೆ ಬಿಡುಗಡೆ ಆಗಬೇಕು? ಮನಸ್ಸು ಹಿಂದಿನದನ್ನು ನೆನೆಸಬಾರ್ದದು. ಹಿಂದಿನದನ್ನು ನೆನೆದು ತಾಪ ಮಾಡಿಕೊಳ್ಳಾರ್ದಂಗೆ ಈ ಮನಸ್ಸಿಗೆ ಏನಾದರೂ ಉಪಾಯ ಐತೇನೋ ಅಂತ ಚಿಂತನೆ ಮಾಡಿದ್ರು ಶರಣರು, ದಾರ್ಶನಿಕರು. ಆಗಿರ್ಬೋದು ಜೀವನದೊಳಗೊಂದು ಕೆಟ್ಟದ್ದು ಮಾತಾಡಿರಬಹುದು, ಜೀವನದಲ್ಲಿ ಬಡತನ ಬಂದಿರಬಹುದು, ಜೀವನದಲ್ಲಿ ಒಮ್ಮೆ ಸೋಲಾಗಿರ್ಬೋದು, ಒಮ್ಮೆ ಕೆಟ್ಟ ಗಳಿಗೆ ಬಂದಿರಬಹುದು. ಆದರೆ ಮನಸ್ಸು ಕೆಟ್ಟದ್ದನ್ನು ನೆನಪು ಮಾಡಿಕೊಂಡು ತಾಪ ಮಾಡ್ಕೊತೈತೆಲ್ಲ, ಇದರ ಇದರ ಈ ನೆನಹನ್ನು ಹೆಂಗೆ ಬಿಡಿಸ್ಬೇಕು, ಇದರಿಂದ ಹೆಂಗೆ ಬಿಡಿಸೋದು? ಈಗ ನೀವು ನೋಡ್ರಿ, ಒಂದು ಆಕಳ ಖರೀದಿ ಮಾಡ್ತೀರಿ. ಈ ಓಣ್ಯಾಗ ನೀವು ಒಂದು ಆಕಳ ಯಾವ ಓಣ್ಯಾಗಿಂದ ಖರೀದಿ ಮಾಡ್ತೀರಂದ್ರೆ, ಅಚ್ಚ ಕಡೆ ಓಣಿದ ಒಂದು ಆಕಳ, ಆ ಕಡೆ ಕಾಲನಿದ ಒಂದು ಆಕಳ ಖರೀದಿ ಮಾಡಿ ನೀವಿಲ್ಲಿ ಕಟ್ತೀರಿ. ಹಳ್ಳ್ಯಾಗ ಖರೀದಿ ಮಾಡ್ತಾರಲ್ಲ, ಬೇರೆ ಓಣ್ಯಾಗಿಂದ ಒಂದು ಆಕಳ ಖರೀದಿ ಮಾಡ್ತಾರೆ. ಅದು ಆಕಳ ಖರೀದಿ ಮಾಡಿ ಇವ ಯಾರು ಖರೀದಿ ಮಾಡಿರ್ತಾರ ಅವನ ಮನ್ಯಾಗ ಕಟ್ತಾನೆ ಇವ. ಅದು ಆಕಳ ಏನು ಮಾಡ್ತೈತಿ ಅಂದ್ರೆ, ಮೇಯಾಕೆ ಬಿಟ್ಟ ತಕ್ಷಣ ಮೇದ ಇವನ ಮನೆಗೆ ಬರೋದಿಲ್ಲ, ಯಾವ ಖರೀದಿ ಮಾಡಿರ್ತಾನಲ್ಲ, ಯಾರ ಮನೆಯಿಂದ ಖರೀದಿ ಮಾಡಿರ್ತಾನೆ ಅವ್ರ ಮನೆಗೆ ಹೋಗ್ತಿರ್ತೈತೆ ಅದು. ಒಂದು ದಿವ್ಸ ಹೋಗ್ತೈತಿ, ಮತ್ತು ಮರುದಿವ್ಸ ಹೋಗ್ತೈತಿ, ಮತ್ತು ಮರುದಿವ್ಸ ಹೋಗ್ತೈತಿ, ಹಂಗೆ ಆಮೇಲೆ ವಾರಕ್ಕೊಮ್ಮೆ ಹೋಗಕ್ಕೆ ಶುರು ಮಾಡ್ತೈತಿ, ಹದಿನೈದು ದಿವ್ಸಕ್ಕೊಮ್ಮೆ ಹೋಗ್ತೈತಿ. ಬಿಡುವುದಿಲ್ಲ ಅದು ಆಕಳು ಹೋಗೋದು. ಮತ್ತೆ ಇವ ಅವ್ರ ಮನೆಗೆ ಹೋಗಿ ಹೊಡ್ಕೊಂಡು ಬರ್ತಿರ್ತಾನೆ. ಆದ್ರೆ ಆಕಳ ಆ ಹಳೆ ಮನೆ ನೆನಪು ಮಾತ್ರ ಬಿಡ್ತಿರೋದಿಲ್ಲ, ಆ ಮನೆಗೆ ಹೋಗ್ತಿರ್ತೈತೆ ಅದು. ಆದ್ರೆ ಒಂದು ದಿವಸ ಒಂದು ದಿವಸದಿಂದ ಅದು ಹೋಗೋದಿಲ್ಲ. ಎಂದು ಹೋಗೋದಿಲ್ಲ ಅಂದ್ರೆ, ಯಾವಾಗ ಈ ಆಕಳ ಒಂದು ಕರುವಿಗೆ ಈ ಕೊಟ್ಟಿಗೆಯೊಳಗೆ ಜನ್ಮ ಹಾಕ್ತೈತಲ್ಲ, ಅವತ್ತಿನಿಂದ ಆ ಮನೆಗೆ ಹೋಗೋದಿಲ್ಲ ಅದು. ಹಂಗೆ ಯಾವಾಗ ಮನುಷ್ಯನ ಮನಸ್ಸು ತನ್ನ ಅಂತರಂಗದೊಳಗೆ ಜ್ಞಾನ ಕರುವಿಗೆ ಜನ್ಮ ಕೊಡ್ತೈತಲ್ಲ, ಅವಾಗ ಹಿಂದಿನ ವಿಷಯಗಳನ್ನು ಮರಿಲಿಕ್ಕೆ ಶುರು ಮಾಡ್ತೈತೆ.
ಪರಂ ದೃಷ್ಟ್ವಾ ನಿವರ್ತತೆ. ಶ್ರೇಷ್ಠವಾದಂಥ ಜ್ಞಾನ ಯಾವಾಗ ಅದಕ್ಕೆ ಎದ್ಯಾಗ ಬಂತು, ಯಾವಾಗ ಅದರ ಜನ್ಮ ತಾಳ್ತು, ಅಳುವು ದುಃಖ ಅಳುವುದರಿಂದ ಹೋಗೋದಿಲ್ಲ, ಅರಿವಿನಿಂದ ಹೋಗ್ತೈತಿ ಅನ್ನುವ ಸತ್ಯ ಅದಕ್ಕೆ ಗೊತ್ತಾಗಬೇಕಷ್ಟೆ. ಪರಮ ದೃಷ್ಟ್ವಾ ನಿವರ್ತತೆ. ಯಾವಾಗ ದುಃಖ ಹೋಗ್ತೈತಿ ಅಂದ್ರೆ ಒಂದಿಷ್ಟು ಒಳ್ಳೆಯದನ್ನು ಈ ಮನಸ್ಸಿಗೆ ಕೊಡಬೇಕಾಗ್ತದೆ. ಇಲ್ಲೇ ಅಕ್ಕ ಇದ್ಲಿಲ್ಲ, ನಿಮ್ಮ ನೆಲದ ಮಗಳು ಅಕ್ಕ ಮಹಾದೇವಿ. ಅಕ್ಕಿ ಇವು ಎದಕ್ಕೆ ಅಳ್ತಾವ ಇವು ಮಂದಿ ಅಂತಿದ್ಲಕ್ಕಿ. ಈ ಲೋಕದ ಮಂದಿ ಎದಕ್ಕೆ ಅಳ್ತಾವ ಇವು? ಇವು ಒಳದ ಒಂದು ನಾಲ್ಕು ವಿಷಯ ಕಳ್ತಾವ. ಎದಕ್ಕೆ ಅಳ್ತಾವ ಅಂದ್ರೆ ನನಗಿರಾಕ ಒಂದಿಟ್ಟು ನೆಳ್ಳಿಲ್ಲ ಅಂತ ಅಳ್ತಾವ, ಒಂದಿಷ್ಟು ಇರಾಕ ನೆಳ್ಳಿಲ್ಲ ಅಂತ ಅಳ್ತಾವ, ಇಲ್ಲ ನಮಗೊಂದು ಸ್ವಲ್ಪ ಊಟಕ್ಕೆ ಸರಿಯಾಗಿ ಸಿಗುವಲ್ದಂತ ಅಳ್ತಾವ, ಇಲ್ಲ ನಮ್ಗೊಟ್ಟ ನಮ್ಮ ಸಂಬಂಧಿಕರು ಯಾರು ನಮಗೆ ಮಾತಾಡಿಸುವಲ್ರಂತ ಅಳ್ತಾವ. ಇವ ಮೂರು ವಿಷಯ ಕಳ್ತಾವ ಇವು ಮಂದಿ ಅಂತ. ಅಕ್ಕ ಅಂತಾಳ, ಚನ್ನ ಮಲ್ಲಿಕಾರ್ಜುನ ದೇವ ಆನು ಪರಮ ಸುಖಿಯಾದೆ. ಸುಮ್ಮನೆ ವಿಚಾರ ಮಾಡ್ರಿ, ನಮಗೆ ಚಲೋ ಮನಿ ಐತಿ, ಹೊಲ ಅದಾವ, ಅಡಿಕೆ ತೋಟ ಅದಾವ, ಬ್ಯಾಂಕ್ ಬ್ಯಾಲೆನ್ಸ್ ಅದಾವ, ಕೇಳೋರು ಅದಾರ, ಎಲ್ಲ ಇದ್ದೂ ನಮಗೆ ದುಃಖ ಹೋಗಿಲ್ಲ. ಬಂದ ಒಲಿದು ಬಂದ ಪಟ್ಟದರಸಿಯ ಪದವಿಯನ್ನೇ ತ್ಯಾಗ ಮಾಡಿದ ಅಕ್ಕ ಏನೂ ಇಲ್ಲ ದಿಗಂಬರವಾಗಿ ಹೊರಟಂತ ಅಕ್ಕ ಅಂತಾಳ, ಆನು ಪರಮ ಸುಖಿಯಾದೆ. ಏನೂ ಇಲ್ಲದೆ ಹೆಣ್ಮಗಳು ನಾನು ಪರಮ ಸುಖಿಯಾದೆ ಅಂತಾಳ. ಎಲ್ಲ ಇರುವಂಥ ನಾವು ಆನು ಪರಮ ದುಃಖಿಯಾದೆ ಅಂತ ನಾವಂತೀವಿ. ಅಲ್ಲ, ಏನೂ ಇಲ್ಲದ ಆ ಜಿಜ್ಞಾಸುವಿನಲ್ಲಿ ಸುಖವಾಗಿರುವಂಥದ್ದೇನಿತ್ತು ಆಕೆ ಅಂತಾಳೆ. ಇವು ಇವು ಒಳದ ಮೂರು ಕಳ್ತಾವ ಇವು ಮಂದಿ, ಒಂದಿಟ್ಟು ನೆರಳ್ಬೇಕಂತ ಅಳ್ತಾವ, ಒಂದಿಷ್ಟು ಪ್ರಸಾದಕ್ಕೆ ಅಳ್ತಾವ, ಇಲ್ಲಿಲ್ಲಂದ್ರೆ ನಮ್ಮ ಮನೆಯವ್ರು ಯಾರು ನಮಗೆ ಮಾತಾಡ್ಸೋದಿಲ್ಲ ಅಂತ ಅಳ್ತಾವ ಅಷ್ಟೇ. ನಾ ಯಾಕೆ ಸುಖವಾಗಿದ್ದೀನಿ ಅಂದ್ರೆ ಅಕ್ಕ ಎಷ್ಟು ಕ್ಲಿಯರ್ ಮಾಡ್ತಾಳಂದ್ರೆ, ಏನು ಹೊಟ್ಟೆ ಹಸಿತ ಯಾರೋ ಪ್ರೀತಿಯಿಂದ ಒಂದು ಒಬ್ಬರ ಮನೆ ಮುಂದೆ ಕೇಳಿ ಒಂದಿಷ್ಟು ಊಟ ಮಾಡ್ತೀನಿ, ಹಸಿವಾದೊಡೆ ಭಿಕ್ಷಾನ್ನಗಳುಂಟು, ಒಂದಿಷ್ಟು ನೀರಡಿಕೆ ಆತ ಕೆರೆ ಹಳ್ಳ ಬಾವಿ ಹೊಳೆಗಳದವ ನೀರು ಕುಡಿತೀನಿ, ಒಂದಿಷ್ಟು ಮಕ್ಕೋಬೇಕನ್ನಿಸ್ತಾ ಶಯನಕ್ಕೆ ಹಾಳು ದೇಗುಲಗಳುಂಟು. ಮತ್ತು ಈ ಮಂದಿ ಜೊತೆಗೆ ಮಾತಾಡಕ್ಕೆ ಹೋಗ್ತೀನಿ, ಅವ್ರು ಮಾತಾಡಿದ್ರೆ ಮಾತಾಡ್ಸಕ್ಕೆ ಹೋದ್ರೆ ಮಾತಾಡ್ತೀನಿ, ಅಕಸ್ಮಾತ್ ಅವ್ರು ಮೂಗು ಮುರ್ಕೊಂಡು ಆ ಕಡೆ ಹೋದ್ರಂದ್ರೆ ಅವ್ರು ಕೂಡ ನಾ ಯಾಕೆ ಮಾತಾಡಕ್ಕೆ ಹೋಗಲಿ, ನಾನು ಈ ಜನರ ಜೊತೆ ಮಾತಾಡೋದಿಲ್ಲ, ಸಾಕ್ಷಾತ್ ಜೇವ ಚನ್ನ ಮಲ್ಲಿಕಾರ್ಜುನನೊಂದಿಗೆ ಮಾತಾಡ್ತೀನಿ, ಜನರ ಜೊತೆ ಯಾಕೆ ಮಾತಾಡಕ್ಕೆ ಹೋಗಲಿ ನಾನು? ಆತ್ಮ ಸಂಗಾತಕ್ಕೆ ಚನ್ನ ಮಲ್ಲಿಕಾರ್ಜುನ ದೇವನೀಯನಗುಂಟು.
ಏನೂ ಇಲ್ಲಾರದ ತಾಯಿ ತಾನು ಎಷ್ಟು ಸುಖವಾಗಿ ಅದಾಳ, ಎಲ್ಲ ಇದ್ದು ನಮಗೆ ಯಾಕೆ ದುಃಖ ಆಗ್ತೈತೆ ಅನ್ನುವುದೇ ಚಿಂತನೆ ಅಷ್ಟೆ. ಅದಕ್ಕೆ ಮನುಷ್ಯನಿಗೆ ದುಃಖ ಹೋಗಬೇಕಾದ್ರೆ ತಿಳ್ಕೊಳ್ಳೋದಷ್ಟೇ. ಒಂದಿಷ್ಟು ತಾವೇನು ಮಾಡಿರಲ್ಲಿ ಒಂದಿಷ್ಟು ಜ್ಞಾನ ಬೇಕು ಮನುಷ್ಯನಿಗೆ, ಅನುಭಾವಿಗಳ ಮಾತು ಬೇಕು. ಜ್ಞಾನದ ಮಾತುಗಳಿಂದ ಈ ಮನಸ್ಸು ಏನಾಗ್ತದೆ, ತಿಳಿ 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 ಆಗಲಿಕ್ಕೆ ಶುರು ಮಾಡ್ತದೆ.